ಇಟ್ಕೊಂಡೊಳಗೆ ತೋರಿಸೋ ಪ್ರೀತಿನ ಕಟ್ಕೊಂಡೊಳಗೆ ತೋರಿಸಿದ್ರೆ ಜೀವನ ಇನ್ನೂ ಚೆನ್ನಾಗಿರುತ್ತಲ್ವಾ? ಇಟ್ಸ ಆಗ್ತಾ ಆಗ್ತಾ ಮನ್ಸು ಕಲ್ಲಾಗ್ಬಿಡುತ್ತೆ, ಗಟ್ಟಿ ಆಗುತ್ತೆ ಅಂತ ಹೇಳಿ. ತಂದೆ ಇಲ್ಲ ಅಂತ ಅಂದಾಗ ಇಡೀ ಮನೆ ಅನಾಥವಾಗುತ್ತೆ ಅಷ್ಟೆ. ಕೆಲವೊಬ್ರು ಲವ್ ಫೇಲ್ಯೂರ್ ಆಯಿತು ಅಂತ, ಕೆಲವು ಬದುಕಿನ ಒಂದೊಂದು ಅನುಭವ ಇರುತ್ತಲ್ಲ, ಅದು ತುಂಬ ಚೆನ್ನಾಗಿ ಪಾಠ ಕಲಿಸುತ್ತೆ. ನಾವೇನು ಮಾಡು, ಸೋತಿದ್ದೀವಿ ನಿಜ, ಆದರೆ ಸತ್ತಿಲ್ಲ ತಾನೆ. ಆದರೆ ಸಾಲ ಅನ್ನೋದು ಯಾವತ್ತೂ ಶೂಲನೇ. ಜೊತೆನಲ್ಲಿರುವಂಥ ಫೋಟೋಗಳು, ವೀಡಿಯೋಗಳೆಲ್ಲ ವೈರಲ್ ಆಗುವಂಥದ್ದು. ಟು ಯಾರೂ ಕೂಡ ಪ್ರೀತಿನಲ್ಲಿ ಮೋಸ ಮಾಡೋಕೆ ಹೋಗ್ಬೇಡಿ. ಒಂದು ಅದಕ್ಕೆ ಹೇಳೋದು failures are the pillar of the success ಅಂತ ಹೇಳ್ಬಿಟ್ಟು ಅಂತ. Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾವೆಲ್ಲ ಚೆನ್ನಾಗಿದ್ದೀವಿ. ಸೊ ಇವತ್ತು ಯಾವುದೇ ಥರ ಬೇರೆ ಲಾಗ್ ಎಲ್ಲ ಮಾಡ್ತಾಯಿಲ್ಲ, ರೆಸಿಪೀಸ್ ಎಲ್ಲ. ನಾನು ಜಸ್ಟ್ ಆತ್ಮಹತ್ಯೆ ಅನ್ನೋದ್ರ ಬಗ್ಗೆ ನನಗೆ ಏನು ಅನಿಸುತ್ತೋ ಅದನ್ನು ನನ್ನ ಅಕೌಂಟಲ್ಲಿ ಶೇರ್ ಮಾಡ್ಕೊತಾ ಇದ್ದೀನಿ ಅಷ್ಟೇ. ನಾನು ಪ್ರೊಫೆಸರ್ ಅಲ್ಲ ಹೀಗೆ ಹಾಗೆ ಅಂತ ಪರ್ಟಿಕ್ಯುಲರಾಗಿ ಮಾತಾಡೋದಕ್ಕೆ, ಅಥವಾ ಬೇರೆ ಎಲ್ಲ ರಿಸರ್ಚ್ ಮಾಡಿ ಕೂಡ ಮಾತಾಡ್ತಾ ಇಲ್ಲ. ನನಗೆ ಏನು ಅನ್ಸುತ್ತೋ ನಾನು ಅದನ್ನು ಹೇಳ್ತಾ ಇದ್ದೀನಿ ಅಷ್ಟೇ. ಯಾವುದೇ ಥರ ಪ್ಲ್ಯಾನಿಂಗ್ ಇಲ್ಲ. ಸೊ ಎಷ್ಟೋ ತನಕ ಮಾತಾಡ್ತೀನೋ ಗೊತ್ತಿಲ್ಲ. ನಿಮಗೆ ಇಂಟ್ರೆಸ್ಟ್ ಇದ್ದರೆ ಮಾತ್ರ ವೀಡಿಯೋ ನೋಡಿ, ಇಲ್ಲಾಂದರೆ ಸ್ಕಿಪ್ ಮಾಡಿಬಿಡಿ. ಏನಂತ ಹೇಳಿದ್ರೆ ಆತ್ಮಹತ್ಯೆ. ಇವಾಗ ಟೆಂತು ಮತ್ತು ಪಿ ಯು ಸಿದೆಲ್ಲ ರಿಸಲ್ಟ್ ಬಂದಿದೆ ಆಲ್ರೆಡಿ. ಅದರಲ್ಲಿ ಪ್ರತಿದಿನ ಪೇಪರಲ್ಲಿ ನೋಡ್ತಾನೆ ಇರ್ತೀವಿ, ಒಂದು ಅಥವಾ ಎರಡು ಫೇಲ್ ಆಗಿದ್ದಕ್ಕೆ ಸೂಸೈಡ್ ಮಾಡ್ಕೊಂಡಿರುವಂಥದ್ದು, ಕಡಿಮೆ ಮಾರ್ಕ್ಸ್ ಬಂದಿರೋ ಬಂದಿರೋದಕ್ಕೆ ಮಾಡ್ಕೊಂಡಿರುವಂಥದ್ದು, ಅಥವಾ ಯಾರಾದರೂ ಬೈದರು ಅಂತ ಹೇಳ್ಬಿಟ್ಟು ಅಂತ ಮಾಡ್ಕೊಂಡಿರುವಂಥದ್ದು ಸೂಸೈಡ್ ಕೇಸಸ್ಗಳು. ಇದು ಒಂದು ಕಾರಣ ಅಂತ ಅಲ್ಲ, ನಾನು ಜನ್ರಲ್ ಆಗಿ ಹೇಳೋಣ ಅಂತ ಅಂದ್ಕೊಂಡಿದ್ದೀನಿ ಅಷ್ಟೆ. ಕೆಲವೊಬ್ಬರು ಲವ್ ಫೇಲ್ಯೂರ್ ಆಯಿತು ಅಂತ, ಕೆಲವೊಬ್ಬರು ಸಾಲ ಮಾಡ್ಕೊಂಡಿರ್ತಾರೆ ಅಂತ, ಇನ್ನು ಕೆಲವರು ಆರೋಗ್ಯ ಸರಿ ಇಲ್ಲ ಅಂತ, ಇನ್ನು ಕೆಲವರು ಜೀವನದಲ್ಲಿ ಜಿಗುಪ್ಸೆ ಅಂತ, ಅಥವಾ ಇನ್ನು ಕೆಲವರು ತುಂಬ ತೀರಾ ಹತ್ರದವರು ಸತ್ತೋದ್ರು ಅವರನ್ನ ಬಿಟ್ಟಿರೋಕ್ಕಾಗಲ್ಲ ಅಂತ ಸೂಸೈಡ್ ಮಾಡ್ಕೊಳ್ಳೋ ಅಂಥದ್ದು. ಈ ಥರ ಪ್ರತಿದಿನ ನಾವು ಇವಾಗ ಸೋಷಿಯಲ್ ಮೀಡಿಯಾ ತುಂಬ ಆ್ಯಕ್ಟಿವ್ ಆಗಿರೋದ್ರಿಂದ ಯೂಟ್ಯೂಬಲ್ಲಿ, ಎಫ್ ಬಿನಲ್ಲಿ ಅಥವಾ ಪೇಪರಲ್ಲಿ ಹೀಗೆ ಎಲ್ಲ ಕಡೆನೂ ಪ್ರ ಸೂಸೈಡ್ ಕೇಸಸ್ ಅನ್ನೋದು ಪ್ರತಿದಿನ ಎಷ್ಟೋ ಸಾವಿರಾರು ಬರ್ತಾ ಇರುತ್ತೆ. ಅದೆಲ್ಲ ನಂಗೆ ಪರ್ಟಿಕ್ಯುಲರಾಗಿ ಲೆಕ್ಕ ಗೊತ್ತಿಲ್ಲ, ಆದರೆ ಬರ್ತಾ ಇರುತ್ತಲ್ವ, ನಾವು ನೋಡ್ತಾ ಇರ್ತೀವಿ. ಇವಾಗ ಮದುವೆ ಆಗಿದ್ದು ಬರೀ ಒಂದು ವಾರಕ್ಕೇ ಹೆಣ್ಮಗಳು ನೇಣಾಕೊಂಡ್ಲು ಅಂತ, ಅಥವಾ ಈ ಥರ ಎಷ್ಟೋ ಕೇಸಸ್ಗಳನ್ನ ನಾನು ನಾವು ನೋಡ್ತಾ ಇರ್ತೀವಿ. ಫಸ್ಟು ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ, ಎಕ್ಸಾಮ್ಗೋಸ್ಕರ ಸೂಸೈಡ್ ಮಾಡ್ಕೊಂಡಿರೋವಂಥ ಮಕ್ಳುಗಳಿಗೆ, ಈವನ್ ಪೇರೆಂಟ್ಸ್ಗೂ ಕೂಡ. ಯಾಕೆ ಈಗ ಎಷ್ಟೊಂದು ಜನಕ್ಕೆ ಓದೋಕ್ಕಾಗಿರಲ್ಲ. ಏನಂತ ಹೇಳಿದ್ರೆ ಓದಿದ್ದು ತಲೆಗತ್ತಲ್ಲ. ಸೊ ಆವಾಗ ನಾವು ಏನು ಮಾಡೋಕ್ಕಾಗಲ್ಲ. ನಮಗೆ ಪ್ರತಿ ಸಲನೂ ಓದು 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 ಅಂತ ಇದ್ದರೆ ಮಕ್ಳಿಗೆ ತಲೆಗೆ ಹತ್ತಿದ್ರೆ ಪರವಾಗಿಲ್ಲ, ತಲೆಗೆ ಹತ್ತಲಿಲ್ಲ ಅಂದಾಗ ಜಾಸ್ತಿ ಫೋರ್ಸ್ ಮಾಡ್ಲಿಕ್ಕೆ ಹೋಗ್ಬೇಡಿ. ಅಥವಾ Education is main key of life, of course I agree. But ಏನಂತ ಹೇಳಿದ್ರೆ ತಲೆಗೆ ಹೋಗಲಿಲ್ಲ ಅಂತಂದಾಗ ಏನು ಮಾಡೋಕ್ಕಾಗುತ್ತೆ? ಬೇರೆ ಆಪ್ಷನ್ಸ್ನ ಮಾಡ್ಕೋಬೇಕಾಗುತ್ತೆ. ಸ್ಪೋರ್ಟ್ಸ್ ಇರ್ಬೋದು, ಕಲ್ಚರಲ್ ಆ್ಯಕ್ಟಿವಿಟೀಸ್ ಇರ್ಬೋದು, ಅಥವಾ ಬೇರೆ ಅವರಿಗೆ ಯಾವುದರಲ್ಲಿ ಇಂಟ್ರೆಸ್ಟ್ ಇದೆಯೋ ಅದರಲ್ಲಿ ಮುಂದೆ ಬರೋದಕ್ಕೆ ಸಪೋರ್ಟಿವ್ ಆಗಿ ನಿಂತ್ಕೊಳ್ಳಿ. ಮಕ್ಳಿಗೂ ಅದನ್ನೇ ಹೇಳಿ, ಎಷ್ಟೊಂದಿದೆ ಇವಾಗ ಡ್ಯಾನ್ಸ್ ಇರ್ಬೋದು, ಬರೀ ನಾವು ಓದಿ ರ್ಯಾಂಕ್ ತೊಗೊಂಡೇ ಹೊರಗಡೆ ಗುರ್ತಿಸ್ಕೋಬೇಕು ಅಂತಾಗಲಿ, ಜೀವನ ಮಾಡಬೇಕು ಅಂತಾಗಲಿ, ಸಂಪಾದನೆ ಮಾಡಬೇಕು ಅಂತಾಗಲಿ ಏನಿಲ್ಲ. ಸೊ ಓದಲಿಲ್ಲ ಅಂತಂದರೆ ಅತಿಯಾಗಿ ನಾನು ಹೇಳ್ತಾ ಇರೋದು, ಕೆಲವೊಬ್ಬರಿಗೆ ತುಂಬ ತಲೆಗೆ ನಾವು ನಾವು ಕೇಳಿರ್ತೀವಿ, ನನಗೂ ಅಷ್ಟೇ ಎಷ್ಟೊಂದು ಜನರ ಹತ್ರ ಕೇಳಿದ್ನಿ, ಅಯ್ಯೋ ಬೆಳಗ್ಗೆ ಎಲ್ಲ ಎದ್ದು ಓದ್ತಾರೆ, ಐದು ಗಂಟೆಗೆ ಓದ್ತಾರೆ, ನಾಲ್ಕು ಗಂಟೆ ರಾತ್ರಿಗೆ ಎಲ್ಲ ಎದ್ದು ಓದ್ತಾರೆ, ತಲೆಗೆ ಹೋಗಲ್ಲ ಅಂತ ಹೇಳ್ತಾರೆ. ಸೊ ಆ ಥರ ಆದಾಗ ಏನು ಮಾಡೋಕ್ಕಾಗಲ್ಲ, ಅವರಿಗೆ ಸ್ವಲ್ಪ ಮೆಮೊರಿ ಪವರ್ ಕಡಿಮೆ ಇರುತ್ತೆ ಅಂತ ಹೇಳ್ಬೋದು ಅಷ್ಟೇ. ಸೊ ಅದನ್ನು ಇಂಪ್ರೂವ್ ಮಾಡ್ಕೋಬೇಕು. ಮತ್ತು ತೀರಾ ಆಗಲಿಲ್ಲ ಅಂತಂದಾಗ ಏನೂ ಮಾಡೋಕ್ಕಾಗಲ್ಲ. ಇವಾಗ ಏನಂತ ಹೇಳಿದ್ರೆ ಫೇಲ್ ಆಗಿದ್ದ ಮಾತ್ರಕ್ಕೆ ಮತ್ತೆ ಎಕ್ಸಾಮ್ ಕಟ್ಟಬಾರ್ದು ಅಂತ ಏನೂ ಇಲ್ವಲ್ಲ, ಮತ್ತು ಓದೋದಕ್ಕೂ ಕೂಡ ಇಂಥದ್ದೇ ವಯಸ್ಸು ಅಂತಲೂ ಕೂಡ ಏನೂ ಇಲ್ಲ. ಇವಾಗ ಏನಂತ ಹೇಳಿದ್ರೆ ಈ ಎರಡು ಸಾವಿರ ಸಲ ವಿದ್ಯುತ್ ಬಲ್ಬ್ ಕಂಡುಹಿಡಿದಂಥ ಥಾಮಸ್ ಅಲ್ವಾ ಎಡಿಸನು ಆ ಒಂದು ಎಕ್ಸ್ಪೆರಿಮೆಂಟಲ್ಲಿ ಸೋತಿರ್ತಾರೆ. ನಾವೇ ಆಗಿರೋ ಕೂಡ ಜಸ್ಟ್ ಐವತ್ತು ಸಲ ಕೂಡ ಅದನ್ನು ಮಾಡೋ ಅಷ್ಟು ಪೇಷನ್ಸ್ ಇತ್ತು ಅಂತ ನಾವು ಹೇಳೋಕ್ಕಾಗಲ್ಲ. ಅಂಥದ್ರಲ್ಲಿ ಎರಡು ಸಾವಿರ ಸಲ ಸೋತಿರ್ತಾರೆ. ಅವರು ಓದಿದ್ದು ಬರೀ ಎಂಟನೇ ಕ್ಲಾಸ್ ಮಾತ್ರನೇ. ಸೊ ಹೀಗೆ ಎಷ್ಟೊಂದು ಜನ ಏನೇನೆಲ್ಲ ಸಾಧಿಸಿದ್ದಾರೆ, ಅವರೆಲ್ಲ ಒಂದಲ್ಲ ಒಂದು ವಿಷಯದಲ್ಲಿ ಫೇಲ್ ಅನ್ನೋದನ್ನು ಒಪ್ಕೊಂಡೇ ಅವರು ಸಾಧಿಸಿರೋ ಅಂಥದ್ದು. ನಿಮಗೆ ಗೊತ್ತಿರ್ಬೋದು, ಗೊತ್ತಿರುತ್ತೆ, ಗೊತ್ತಿರ್ಬೋದು ಏನಲ್ಲ, ಡಾಕ್ಟರ್ ಅಬ್ದುಲ್ ಕಲಾಂ ಅವ್ರದ್ದು, ಅವರು ಪೈಲಟ್ ಆಗಬೇಕು ಅಂತ ತುಂಬ ಆಸೆ ಪಟ್ಟಿದ್ರು, ಅದಕ್ಕೋಸ್ಕರ ತುಂಬ ಎಫರ್ಟ್ ಹಾಕಿದ್ರು. ಅದು ನನಗೆ ಕರೆಕ್ಟಾಗಿ ಆವಾಗ ಓದಿದ್ದು ನೆನಪಿಲ್ಲ. ನಾ ಅವ್ರದ್ದು ಪೈಲಟ್ದು ಟ್ರೈನಿಂಗ್ ಲಿಸ್ಟ್ ಅನೌನ್ಸ್ ಆದಾಗ ಅಲ್ಲಿಗೆ ಏಳು ಜನ ಬೇಕಾಗಿರುತ್ತೆ, ಎಂಟು ಜನ ಬೇಕಾಗಿರುತ್ತೆ, ಅದು ಸರಿಯಾಗಿ ಗೊತ್ತಿಲ್ಲ. ಒಟ್ಟಿನಲ್ಲಿ ಇವ್ರದ್ದು ಜಸ್ಟ್ ಒಂದು ನಂಬರಿಂದ ಮಿಸ್ ಆಗೋಗುತ್ತೆ. ಇವ್ರಿಗಿಂತ ಮೇಲ್ಗಡೆ ಯಾರ ಹೆಸರಿರುತ್ತೋ ಅಲ್ಲಿಗೆ ಸ್ಟಾಪ್ ಆಗಿರುತ್ತೆ. ನೆಕ್ಸ್ಟ್ ಏನಾದ್ರು ಅವರು ಒಬ್ಬರೇ ಒಬ್ಬರು ಬೇಕು ಅಂತ ತಗೊಂಡಿದ್ರು ಇವರ ಒಂದು ಹೆಸರು ಆ್ಯಡ್ ಆಗ್ತಾಯಿತ್ತು. ಬಟ್ ಅವಾಗ ಅವ್ರಿಗೆ ತುಂಬ ಡಿಸಪಾಯಿಂಟ್ ಆಗುತ್ತೆ, ಅಲ್ಲಿ ಇಲ್ಲಿ ಎಲ್ಲ ಬೇಜಾರಾಗಿ ಸಮುದ್ರ ತೀರದಲ್ಲೆಲ್ಲ ಓಡಾಡ್ತಿರ್ತಾರೆ. ಅವಾಗ ಅವ್ರಿಗೂ ಕೂಡ ಒಬ್ಬರು ಸ್ವಾಮೀಜಿ ಹೇಳ್ತಾರೆ, ಈ ನೀನು ನೀನು ಇದನ್ನು ಆರಿಸ್ಕೊಂಡಿದ್ಯಾ, ಆದರೆ ಭಗವಂತ ನಿನಗಿದು ಸೂಟ್ ಅಂತ ಹೇಳಿಲ್ಲ. ಸೊ ನಿನಗೋಸ್ಕರ ಒಂದಲ್ಲ ಒಂದು ಇದಕ್ಕಿಂತನೂ ಚೆನ್ನಾಗಿರೋ ಅಂಥದ್ದು ಇದ್ದೇ ಇರುತ್ತೆ, ಕೆಲಸ ಕಾರ್ಯ ಅಂತ ಹೇಳೋ ಅಂಥದ್ದು, ಅದನ್ನು ಹುಡುಕು. ಇದು ನಾವು ಬೇಕು ಅಂದ ತಕ್ಷಣ ಹಣೆನಲ್ಲೂ ಬರ್ದಿರ್ಬೇಕಲ್ವ, ಸೊ ಇದಕ್ಕಿಂತ ಚೆನ್ನಾಗಿರೋದಿರ್ಬೋದು ಅಂತ ಹೇಳ್ಬಿಟ್ಟು ಅಂತ ಅವ್ರಿಗೆ ಒಬ್ಬರು ಸ್ವಾಮೀಜಿ ಧೈರ್ಯ ತುಂಬ್ತಾರಲ್ವ. ಆಮೇಲೆ ತಾನೇ ಅವರು ರಾಷ್ಟ್ರಪತಿ ಆಗಿದ್ದು. ಸೊ ಅವತ್ತು ಅವರು ಪೈಲಟ್ ಆಗಿದ್ದಿದ್ರೆ ನಿಜವಾಗ್ಲೂ ಭಾರತ ಅಂತ ಒಬ್ಬರು ರಾಷ್ಟ್ರಪತಿನ ಮಿಸ್ ಮಾಡ್ಕೊತಾ ಇತ್ತು. ಯಾಕಂದರೆ ಎಷ್ಟು ಒಂದು ಚೂರು ಸ್ವಾರ್ಥ ಇಲ್ಲದೆ ಅವರು ಜೀವನ ಪರ್ಯಂತ ಯಾವುದೇ ಥರ ಆಸ್ತಿ ಹಣ ಯಾವುದಕ್ಕೂ ಆಸೆ ಮಾಡ್ದೇ ಮಕ್ ಬರೀ ಯೂತ್ಸ್ಗೆ, ಸ್ಟೂಡೆಂಟ್ಸ್ಗಳಿಗೆ ತುಂಬಾ ಸ್ಫೂರ್ತಿ ತುಂಬೋರು, ಎಷ್ಟೊಂದು ಬುಕ್ಸ್ ಎಲ್ಲ ಬರೆದಿದ್ದಾರೆ. ಸೊ ನಿಜವಾಗ್ಲೂ ಅಂಥವ್ರು ನಮ್ಮ ಇಂಡಿಯಾದವರು ಅಂತ ಹೇಳ್ಕೊಳಕ್ಕೆ ಹೆಮ್ಮೆ ಅಂತ ಅನ್ಸುತ್ತೆ. ಹಾಗೇನೆ ಪ್ರತಿಯೊಬ್ಬರು ಕೂಡ ಒಂದಲ್ಲ ಒಂದು ವಿಷಯಕ್ಕೆ ಸೋತೇ ಇರ್ತಾರೆ, ಫೇಲ್ ಆಗೇ ಇರ್ತಾರೆ. ಅದಕ್ಕೆ ಹೇಳೋದು failures are the pillar of the success ಅಂತ ಹೇಳ್ಬಿಟ್ಟು ಅಂತ. ಯಾರು ಸೋತಿರ್ತಾರೋ ಅವರೇನೆ ಬದುಕಿನ ಒಂದು ಆಧಾರ ಸ್ತಂಭವಾಗಿರ್ತಾರೆ. ಇವಾಗ ನಾವು ಒಂದು ಅಡ್ರೆಸ್ನ ಕರೆಕ್ಟಾಗಿ ಫೈಂಡ್ ಔಟ್ ಮಾಡ್ಕೊಂಡು ಹೊರ್ಟೋಗ್ಬಿಟ್ರೆ ಅಲ್ಲಿಗೆ ಹೊರ್ಟೋಗ್ತೀವಿ. ಇವಾಗೆಲ್ಲ ಗೂಗಲ್ ಮ್ಯಾಪ್ ಇದೆ ಬಿಡಿ. ಮುಂಚೆ ಇವಾಗ ಅಡ್ರೆಸ್ ನಮ್ಗೆ ಗೊತ್ತಾಗದೇ ಇದ್ದಾಗ ಅಕ್ಕಪಕ್ಕ ಆ ಕಡೆ ಈ ಕಡೆ ಎಲ್ಲ ಹೋದಾಗ ನಾವು ಕೇಳಿಕೊಂಡು ಸ್ವಲ್ಪ ನಿಧಾನ ಆಗ್ಬೋದು ಅಷ್ಟೇ, ಬಟ್ ನಾವು ಅಲ್ಲಿಗೆ ತಲುಪ್ತೀವಿ. ಆವಾಗ ನಮಗೆ ಗೊತ್ತಿರುತ್ತೆ ಇನ್ನೊಂದು ಸಲಕ್ಕೆ ನಾವುಗೆ ಅಲ್ಲಿ ಅಕ್ಕಪಕ್ಕ ಇದಲ್ಲ ಅದು ಅಂತ ಇದೆ ಅಂತ ಹೇಳ್ಬಿಟ್ಟು ಅಂತ. ಹಾಗೇನೆ ಒಂದು ಎಕ್ಸ್ಪೀರಿಯನ್ಸ್ ಇರುತ್ತೆ. ಯಾಕಂದರೆ ಎಕ್ಸ್ಪೀರಿಯನ್ಸ್ ಮುಂದೆ ಯಾವ ಸ್ಕೂಲು ಕಾಲೇಜ್ ಕೂಡ ಅಷ್ಟು ಟೀಚ್ ಮಾಡಲ್ಲ. ಯಾಕಂದರೆ ಬದುಕಿನ ಒಂದೊಂದು ಅನುಭವ ಇರುತ್ತಲ್ಲ, ಅದು ತುಂಬ ಚೆನ್ನಾಗಿ ಪಾಠ ಕಲಿಸುತ್ತೆ. ನಾ ಗೆದ್ದಾಗ ಹತ್ತಾರು ಜನ ನಮ್ಮ ಜೊತೆನಲ್ಲಿರ್ತಾರೆ, ನೂರಾರು ಜನ ಜೊತೆನಲ್ಲಿರ್ತಾರೆ, ಇವ್ನು ಗೆದ್ದಿದ್ದಾನೆ, ಇವ್ನು ನಮಗೆ ಬೇಕಾಗ್ತಾನೆ ಅಂತ ಹೇಳ್ಬಿಟ್ಟು ಅಂತ. ಬಟ್ ಸೋತಾಗ ನಮ್ಮ ಜೊತೆನಲ್ಲಿ ಯಾರು ನಿಂತ್ಕೋತಾರೆ, ಯಾರು ನಮಗೆ ಕಷ್ಟ ಅಂದಾಗ ಆಗ್ತಾರೆ ನೋಡಿ, ಅವರೇ ನಿಜವಾಗ್ಲೂ ನಮ್ಮವರು ಅಂತ ಹೇಳ್ಬಿಟ್ಟು ಅಂತ. ಸೊ ಹಾಗೆ ಪ್ರತಿಯೊಂದು ಒಂದು ಎಕ್ಸ್ಪೀರಿಯನ್ಸ್ ನಾವು ಅದು ನೆಕ್ಸ್ಟು ಏನು ಮಾಡ್ಬೋದು, ಇದು ಇದು ನಮಗೆ ನಿಮಗೆ ಓದೋದ್ರಲ್ಲಿ ಇಂಟ್ರೆಸ್ಟ್ ಇದ್ದರೆ ಓದಿ, ಆ ಎಕ್ಸಾಮ್ ಕಟ್ಟಿ, ಅಥವಾ ಈ ಈ ಕೋರ್ಸಲ್ಲ ಅಂದರೆ ಇನ್ನೊಂದು ಕೋರ್ಸ್ ಮಾಡಿ, ಅದನ್ನು ಬಿಟ್ಟು ನಿಮಗೆ ಯಾವುದ್ರಲ್ಲಿ ಇಂಟ್ರೆಸ್ಟ್ ಇದೆಯೋ ಅದನ್ನು ಮಾಡ್ಕೊಂಡೋಗಿ. ಇವತ್ತು ಆಡ್ಕೊಡ್ತಾರೆ, ನಗ್ತಾರೆ ನಿಜ, ಆದರೆ ಅವ್ರಿಗೆ ಏನು ಮಾಡೋಕ್ಕಾಗಲ್ಲ. ನಾವು ಕಾಲನೇ ಉತ್ತರ ಕೊಡುತ್ತಲ್ಲ, ಕಾಲಾಯ ತಸ್ಮೈ ನಮಃ ಅಂತ ಹೇಳ್ತಾರೆ ನೋಡಿ, ಹಾಗೆ ನಾವು ಗೆದ್ದಾಗ ಕಾಲನೇ ಉತ್ತರ ಕೊಡುತ್ತೆ. ಅಲ್ಲಿವರೆಗೂ ನಾವೇನು ಮಾಡೋಕ್ಕಾಗಲ್ಲ. ಆಡ್ಕೊಳ್ಳೋರು ಆಡ್ಕೊಳ್ಳಿ, ನಕ್ಕೊಳ್ಳೋರು ನಕ್ಕೊಳ್ಳಿ ಅಂದ್ಕೊಂಡು ಸುಮ್ಮನೆ ಆಗಬೇಕು ಅಷ್ಟೇ. ನಾವು ನೆಕ್ಸ್ಟ್ ಏನು ಮಾಡು, ಸೋತಿದ್ದೀವಿ ನಿಜ, ಆದರೆ ಸತ್ತಿಲ್ಲ ತಾನೆ. ಆದರೆ ಅದನ್ನು ಬಿಟ್ಟು ನಾವು ಹೆದರ್ಕೊಂಡು ಮೂಲೆಗೆ ಸೇರಿಕೊಂಡು ಈ ಥರ ಬ್ಯಾ ಬಿಟ್ಬಿಡೋ ಅಂಥದ್ದು, ಅಥವಾ ಅಯ್ಯೋ ಅವರೇನಂದ್ರು ಇವರೇನಂದ್ರು, ಮಾನ ಮರ್ಯಾದೆ ಹೋಗ್ತು, ನಮಗೆ ತುಂಬ ಡಿಸಪಾಯಿಂಟ್ ಆಯಿತು, ಹಾಗೆ ಹೀಗೆ ಅಂತ ಅಂದ್ಕೊಂಡು ತುಂಬ ನೀವು ಜೀವನನೇ ಕಳ್ಕೊಂಬಿಟ್ರೆ ಏನೂ ಮಾಡೋಕ್ಕಾಗಲ್ಲ. ಸೊ ಫಸ್ಟು ಅದರಿಂದ ಹೊರಗಡೆ ಬನ್ನಿ. ಸಮಸ್ಯೆನ ಸಮಸ್ಯೆಗೆ ಹೆದರ್ಕೊಂಡು ಸಾವನ್ನ ತರಿಸ್ಕೊಳ್ಳೋ ಅಂಥದ್ದಲ್ಲ, ಆ ಸಮಸ್ಯೆಯಿಂದ ನಾವು ಈಚೆ ಬರಬೇಕು ಮೇಯ್ನು. ಯಾಕಂದರೆ ಓದಬೇಕು ನಿಜ, ಅಂದರೆ ಓದದೇ ಇದ್ದರೂ ಕೂಡ ಎಷ್ಟೋ ಜನ ಓದಿರೋವಂಥ ಸಾವಿರಾರು ಜನಕ್ಕೆ ಕೆಲಸ ಕೊಟ್ಟಿರುವಂಥ ಉದಾಹರಣೆಗಳಿದ್ದಾವೆ. ಯಾಕಂದರೆ ನಾವು ನಡೆಯೋ ದಾರಿನಲ್ಲಿ ನಿಯತ್ತು ಮತ್ತು ಧರ್ಮ, ಸತ್ಯ ಅನ್ನೋದಿದ್ರೆ ಒಂದಲ್ಲ ಒಂದು ದಿನ ಅದೇ ನಮ್ಮನ್ನು ಸಕ್ಸಸ್ ಅನ್ನೋದ್ರ ಕಡೆಗೆ ಕರ್ಕೊಂಡೋಗುತ್ತೆ ಫಸ್ಟು. ಸೊ ಸ್ಟೂಡೆಂಟ್ಸ್ಗಳಿಗೆ ಮತ್ತು ಪೇರೆಂಟ್ಸು ಅಷ್ಟೇ, ಅತಿಯಾಗಿ ಮಕ್ಕಳನ್ನ ಫೇಲಾದೆ ಫೇಲಾದೆ ಅಂತ ಅನ್ನೋದಾಗಲಿ, ಅಥವಾ ಅವ್ರ ಮಾರ್ಕ್ಸ್ ಇಷ್ಟು ಬಂದಿದೆ, ಇವ್ರ ಮಾರ್ಕ್ಸ್ ಇಷ್ಟು ಬಂದಿದೆ, ನಮ್ಮ ಮರ್ಯಾದೆ ಹೋಯ್ತು, ನಮ್ಮದು ಹಾಗೆ ಹೀಗೆ ಅಂತ ನನ್ನ ಆದಷ್ಟು ಸ್ವಲ್ಪ ಕಡಿಮೆ ಮಾಡಿ. ಮತ್ತು ಮಕ್ಕಳನ್ನ ಆದಷ್ಟು ಒಬ್ಬರನ್ನೇ ಇರೋದಕ್ಕೆ ಬಿಡಬೇಡಿ. ಸೊ ಪಾಸಿಟಿವ್ ಆಗಿ ಮಾತಾಡಿ. ಅವರಲ್ಲಿ ಒಂದು ಏನಾಗಿಲ್ಲ, ಒಂದು ವರ್ಷ ವೇಸ್ಟ್ ಆಗಿದೆ ಅಷ್ಟೇ, ನೆಕ್ಸ್ಟು ಮನ್ಸು ಮಾಡಿದ್ರೆ ಏನು ಬೇಕಾದರೂ ಮಾಡ್ಬೋದು ಅನ್ನೋದು ಒಂದು ಛಲನ ತುಂಬಿ.
ಸೊ ಇಷ್ಟು ಹೇಳಿದ್ದೀನಿ, ನನಗೆ ನನಗೇನು ಅನ್ನಿಸ್ತೋ ನಾನು ಅದನ್ನು ಹೇಳಿದ್ದೀನಿ. ಇನ್ನು ನೆಕ್ಸ್ಟ್ ಕಾಮನ್ ಆಗಿ ಹೇಳಬೇಕು ಅಂತಂದರೆ ಲವ್ ಡಿಸಪಾಯಿಂಟೆಡ್ ಆಗಿ ಸಾಯುವಂಥವ್ರು, ಸಾಲ ಮಾಡ್ಕೊಂಡು ಸಾಯುವಂಥವ್ರು, ಈ ಥರ ಎಷ್ಟೊಂದು ಕಾರಣಗಳಿರ್ತವೆ. ಸೊ ಸಾಲ ಅಂತ ಬಂದಾಗ ನಾನು ಹೇಳೋದು ಇಷ್ಟೇ, ಒಂದು ಮದುವೆಗಾಗಿರ್ಬೋದು, ಒಂದು ಮನೆಗಾಗಿರ್ಬೋದು, ಅಥವಾ ಒಂದು ಶೋಕಿಗಾಗಿರ್ಬೋದು, ಇಲ್ಲ ಬೆಟ್ಟಿಂಗ್ ಆಗಿರ್ಬೋದು. ಫಸ್ಟು ಏನಂತಂದರೆ ಯಾವುದಕ್ಕೋಸ್ಕರ ನಾವು ಸಾಲ ಮಾಡ್ತಾ ಇದ್ದೀವಿ ಅನ್ನೋದು ತಲೆನಲ್ಲಿರಬೇಕು. ಸೊ ಇಷ್ಟು ಸಾಲ ಮಾಡಿದ್ರೆ ನಾನು ತೀರಿಸ್ಬೋದಾ? ಮತ್ತು ಇನ್ನೊಂದಂದರೆ ಮಕ್ಕಳು ಒಂದು ಹಂತಕ್ಕೆ ಬಂದಿದ್ದಾರೆ ಅಂತಂದರೆ, ಒಂದು ಟೆನ್ ಟು ಟ್ವೆಲ್ ಇಯರ್ಸ್ ಎಲ್ಲ ಆಗಿದೆ ಅಂತಂದರೆ ಮಕ್ಕಳನ್ನ ಕೇಳಬೇಕು. ಒಂದು ಮನೆ ಕಟ್ಟೋದಕ್ಕಾಗಲಿ ಅಥವಾ ಯಾರ ಮನೆಯಲ್ಲಿ ಮದುವೆ ಮಾಡೋದಕ್ಕಾಗಲಿ ಏನು ಇಷ್ಟು ಖರ್ಚಾಗುತ್ತೆ ಇಷ್ಟು. ಯಾಕಂದರೆ ಸಾಲನ ಯಾರೂ ಅಷ್ಟು ಈಸಿಯಾಗಿ ನಾವು ಮಾಡಿರೋ ಸಾಲನ ಇನ್ನೊಬ್ರು ತೀರಿಸ್ಕೊಡ್ತೀನಿ ಅಂತ ಬರೋದಿಲ್ಲ. ಮತ್ತು ಅಳತೆ ಮೀರಿ ಕೂಡ ಸಾಲ ಮಾಡೋಕ್ಕೆ ಹೋಗ್ಬಾರ್ದು. ನಮ್ಮ ಒಂದು ಶೋಕಿಗೆ, ನಮ್ಮ ತೊ ದೊಡ್ಡಸ್ತಿಗೆಗೋಸ್ಕರ ನಾವು ಅದ್ಧೂರಿಯಾಗಿ ಮನೆ ಕಟ್ಬಿಟ್ಟು ಮದುವೆ ಮಾಡಿಬಿಟ್ಟು ಮುಂದೆ ಮಕ್ಕಳನ್ನ ಸಾಲ ಹೊರಿಸ್ತೀವಿ ಅಂತಂದಾಗಲಿ, ಅಥವಾ ಸಾಲ ಜಾಸ್ತಿ ಆಯಿತು ಅಂದಾಗ ಬೇರೆಯವ್ರು ಹೇಳೋವಂಥ ಮೊದಲನೇ ಮಾತು, ನೀನು ಯಾರು ಅಷ್ಟು ಗ್ರ್ಯಾಂಡಾಗಿ ಮಾಡು ಅಂತ ಅಂದಿದ್ದು, ನಮ್ಮನ್ನು ಕೇಳಿದ್ಯಾ ಅಂತಲೇ ಬರೋದು ಫಸ್ಟು. ಸೊ ಅದಕ್ಕೋಸ್ಕರ ಫಸ್ಟೇ ಕೇಳಿಬಿಟ್ಟು ಡಿಸೈಡ್ ಮಾಡಿಕೊಂಡು ನಮ್ಮ ಹಾಸಿಗೆ ಎಷ್ಟಿದೆಯೋ ಅಷ್ಟು ಕಾಲು ಚಾಚಿದ್ರೆ ಬೆ ಬೆಸ್ಟ್ ಅಂತಲೇ ಹೇಳ್ಬೋದು. ಯಾಕಂದರೆ ಸಾಲ ಅನ್ನೋದು ಯಾವತ್ತೂ ಶೂಲನೇ. ಹೇಳ್ತಾರಲ್ವಾ, ಸಾಲವನ್ನು ಕೊಂಬಾಗ ಬೆಲ್ಲವನ್ನು ಕೊಂಬಂತೆ, ಸಾಲಿಗನು ಬಂದು ಕೇಳುವಾಗ ಕಿಂಬದಿಯ ಕೀಲು ಮುರಿದಂತೆ ಸರ್ವಜ್ಞ ಅಂತ ಹೇಳ್ಬಿಟ್ಟು ಅಂತ. ಸಾಲ ತಗೋಬೇಕಾದ್ರೆ ಬೆಲ್ಲ ಥರ ಚೆನ್ನಾಗೇ ಇರುತ್ತೆ, ಅದೇ ಸಾಲದವ್ನು ಬಂದು ಮನೆ ಬಾಗ್ಲಲ್ಲಿ ನಿಂತ್ಕೊಂಡಾಗ ಬೆನ್ಮೂಳೆ ಮುರಿದೋದಷ್ಟು ನೋವಾಗುತ್ತೆ ಅಂತ ಹೇಳ್ಬಿಟ್ಟು ಅಂತ. ಹಾಗೆ ಸೊ ಸಾಲ ಅನ್ನೋದು ಎಷ್ಟರಲ್ಲಿರಬೇಕು ಅಷ್ಟರಲ್ಲಿರ್ಬೇಕು. ಅದು ಮಿತಿ ಮೀರಿ ಆಯಿತಾ ಪರವಾಗಿಲ್ಲ, ಯಾವುದರಿಂದ ಖರ್ಚೆಲ್ಲ ಕಡಿಮೆ ಮಾಡ್ಬೋದು, ಹೇಗೆ ನಾವು ಉಳಿಸ್ಬೋದು, ಹೇಗೆ ತೀರಿಸ್ಕೋಬೋದು, ಯಾವುದ್ರ ಮೇಲೆ ಇನ್ವೆಸ್ಟ್ ಮಾಡ್ಬೋದು, ಈ ಥರ ಮಾಡಿಕೊಂಡು ಅದರಿಂದ ಆಚೆ ಬರಬೇಕೇ ಹೊರತು ಸಾಲದ ಸುಳಿನಲ್ಲಿ ನಾವೇ ಸಿಗಾಕೋಬಾರ್ದು. ಇನ್ನು ಸಾಮಾನ್ಯವಾಗಿ ಲವ್ ಡಿಸಪಾಯಿಂಟ್ಮೆಂಟ್ ಇದು ಏನಂತಲೇ ಹೇಳೋಕ್ಕಾಗಲ್ಲ. ಯಾಕಂದರೆ ಫಸ್ಟು ನೀವು ಹುಡುಗ ಆಗಲಿ ಹುಡುಗಿ ಆಗಲಿ ನೀವು ಇಷ್ಟಪಡ್ತಿದ್ದೀರಾ ಅಂತಂದಾಗ ಫಸ್ಟು ನೀವು ತ ತಲೆನಲ್ಲಿ ಇಟ್ಕೊಳ್ಳಿ, ನಿಮ್ಮ ಮನೆಯಲ್ಲಿ ಮದುವೆಗೆ ಒಪ್ಕೋತಾರ ಅಥವಾ ನಿಮಗೆ ಎಲ್ಲರನ್ನೂ ಫೇಸ್ ಮಾಡೋಷ್ಟು ಧೈರ್ಯ ಇದೆಯಾ, ನಿಮ್ಮ ಮನೆಯಲ್ಲಿ ಹೇಗೆ, ಅವ್ರ ಮನೆಯಲ್ಲಿ ಹೇಗೆ, ಅಥವಾ ಹುಡುಗ ನಿಮ್ಮ ಜೊತೆ ಬರೋದಕ್ಕೆ ರೆಡಿ ಇರ್ತಾನ ಅಥವಾ ಹುಡುಗಿ ಬರೋದಕ್ಕೆ ರೆಡಿ ಇರ್ತಾಳ ಅಲ್ವಾ. ಅಕಸ್ಮಾತ್ ಇಬ್ಬರು ಮನೆಯಲ್ಲೂ ಒಪ್ಕೊಳ್ಳಿಲ್ಲ ಅಂತ ಅಂದಾಗ ನೀವಿಬ್ಬರು ಮದುವೆ ಆಗಿ ಒಂದು ಕಂಫರ್ಟಬಲ್ ಆಗಿ ಜೀವನ ನಡೆಸೋದಕ್ಕೆ ತಯಾರಾಗಿದ್ದೀರಾ? ಇದನ್ನೆಲ್ಲಾನು ಯೋಚನೆ ಮಾಡಿ ನೀವು ಲವ್ ಮಾಡ್ತಿದ್ದೀರಾ ಅಂತ ಅಂದ್ಬಿಟ್ಟು ಮುಂದುವರೆದ್ರೆ ಸರಿ. ಮತ್ತು ಇನ್ನೊಂದೇಂತ ಇನ್ನೊಂದೇನು ಹೇಳಬೇಕಂತಂದರೆ, ತಾಳಿ ಕಟ್ಟೋ ಕೊನೆ ಕ್ಷಣದಲ್ಲೂ ಕೂಡ ಮದುವೆ ನಿಂತೋಗೋವಂಥ ಎಷ್ಟೋ ಚಾನ್ಸಸ್ಗಳಿರ್ತವೆ. ಪ್ರೀತಿಸ್ತಿದ್ದೀರಾ ಅಂದರೆ ಪ್ರೀತಿಸಿ, ಅರ್ಥ ಮಾಡ್ಕೊಳ್ಳಿ, ಮುಂದೆ ಜೀವನ ಏನು ಭವಿಷ್ಯ ಏನು ಅಂತ ಯೋಚನೆ ಮಾಡಿ. ಆದರೆ ಒಂದು ಪ್ರತಿಯೊಂದಕ್ಕೂ ಒಂದು ಲಿಮಿಟ್ ಅನ್ನೋದು ಇರಲಿ. ಹುಡುಗಿ ಆಗಲಿ ಹುಡುಗ ಆಗಲಿ ಯಾವತ್ತೂ ಕ್ರಾಸ್ ಮಾಡೋಕ್ಕೆ ಹೋಗಬೇಡಿ. ಏನೇನೋ ಇವಾಗ ಪ್ರೈವೇಟಾಗಿ ವೀಡಿಯೋಸ್ಗಳು ತೆಕ್ಕೊಳ್ಳೋ ಅಂಥದ್ದು, ವಿಡಿಯೋ ಕಾಲ್ ಮಾಡೋ ಅಂಥದ್ದು, ಜೊತೆಯಲ್ಲಿರುವಂಥ ಫೋಟೋಗಳು ವೀಡಿಯೋಗಳೆಲ್ಲ ವೈರಲ್ ಆಗುವಂಥದ್ದು, ಕೊನೆಗೆ ಏನೇನೋ ಒಂದು ಸುಳಿನಲ್ಲಿ ಸಿಗಾಕೊಳ್ಳೋ ಅಂಥದ್ದು, ಇವೆಲ್ಲನೂ ನೋಡಿದ್ರೆ ಬೆಸ್ಟ್ ಅಂತಂದರೆ ಫಸ್ಟು ನಿಮ್ಮ ಒಂದು ಫ್ಯೂಚರ್ ಕಡೆಗೆ ಫೋಕಸ್ ಮಾಡಿ. ನೀವು ಓದ್ತಿದ್ದೀರಾ ಅಥವಾ ಕೆಲಸ ಮಾಡ್ತಿದ್ದೀರಾ, ನೀವೇನೋ ಒಂದು ಮಾಡಬೇಕು ಅಂದ್ಕೊಂಡಿದ್ದೀರಾ, ಆದಷ್ಟು ಅದ್ರ ಕಡೆಗೆ ಫೋಕಸ್ ಮಾಡಿ. ಫಸ್ಟು ಲೈಫಲ್ಲಿ ಸೆಟಲ್ ಆಗೋದನ್ನ ನೋಡಿ, ಆಮೇಲೆ ನೀವು ಇಷ್ಟಪಟ್ಟವ್ರನ್ನ ಮದುವೆ ಆದಷ್ಟು ಮನೆಯಲ್ಲಿ ಒಪ್ಸೋದಕ್ಕೆ ಪ್ರಯತ್ನ ಪಡಿ. ಇನ್ನೊಂದೇನಂತಂದರೆ ತಂದೆ ತಾಯಿನೂ ಅಷ್ಟೇ, ಆದಷ್ಟು ಮಕ್ಕಳು ಎಲ್ಲನೂ ಕೊಡ್ಸಿರ್ತೀರ, ಮಕ್ಳಿಗೆ ಇದು ಚೆನ್ನಾಗಿರುತ್ತೆ ಅದು ಚೆನ್ನಾಗಿರುತ್ತೆ ಅಂತೆಲ್ಲ ಹೇಳ್ಬಿಟ್ಟು ಅಂತ ಎಷ್ಟೊಂದು ಮಕ್ಳುಗಳ ಆಸೆಗೂ ಕೂಡ ಸ್ಪಂದಿಸಿರ್ತೀರ. ನೀವು ಯೋಚನೆ ಮಾಡಿ, ನಿಮಗೂ ಸರಿ ಹೋಗುತ್ತೆ ಅಂತ ಅನ್ಸಿದ್ರೆ ಪಾಪ ಪ್ರೀತಿಸಿದವರು ಚೆನ್ನಾಗಿರ್ತಾರೆ ಕೊನೆ ತನಕ ಅಂತಂದರೆ ಅದೇ ಬೇಕಾಗಿರೋದಲ್ವ. ಸೊ ಆರಾಮಾಗಿ ಮದುವೆ ಮಾಡ್ಕೊಳ್ಳಿ, ಆವಾಗ ಆದಷ್ಟು ಲವ್ ಡಿಸಪಾಯಿಂಟೆಡ್ಗಳು ಕಮ್ಮಿ ಆಗುತ್ತೆ. ಇನ್ನೊಂದೇನಂತಂದರೆ ದಯವಿಟ್ಟು ಯಾರೂ ಕೂಡ ಪ್ರೀತಿನಲ್ಲಿ ಮೋಸ ಮಾಡೋಕ್ಕೆ ಹೋಗ್ಬೇಡಿ. ಒಂದು ಹುಡುಗಿ ಚೆನ್ನಾಗಿ ಪ್ರೀತಿಸ್ತಿದ್ದಾಳೆ ಅಂತಂದ್ರಾಗಲಿ ಅಥವಾ ಹುಡುಗ ಪ್ರೀತಿಸ್ತಾರೆ ಅಂತಾಗಲಿ ಅವರಿಗೆ ಮೋಸ ಮಾಡೋದಕ್ಕಂತೂ ಹೋಗಲೇಬೇಡಿ. ಯಾಕಂದರೆ ಇವ್ರು ದುಡ್ಡಿರೋರು ಸಿಕ್ಕಿದ್ರು ಅಂತ ಹೇಳ್ಬಿಟ್ಟು ಅಂತ ಇವನಿಗೆ ಕೈ ಕೊಡುವಂಥದ್ದು, ಅಥವಾ ದುಡ್ಡಿರೋ ದುಡ್ಡು ಇರೋ ಅಂಥವಳು ಸಿಕ್ಕಿದ್ಲು ಅಂತ ಅಂದ್ಬಿಟ್ಟು ಹುಡುಗಿಗೆ ಕೈ ಕೊಡೋ ಅಂಥದ್ದು. ನಿಮಗೆ ಮುಂದೆ ದುಡ್ಡು ಬರ್ಬೋದು ಹೋಗ್ಬೋದು, ಆದರೆ ಇಷ್ಟೇ ಪ್ರೀತಿ ವಿಶ್ವಾಸ ತೋರಿಸೋ ಅಂಥವ್ರು ಕೊನೆ ತನಕ ಇರ್ತಾರೆ ಅಂತ ಅಂದ್ಬಿಟ್ಟು ಅಂತ ಹೇಳೋಕ್ಕಾಗಲ್ಲ. ಸೊ ಇಷ್ಟು ಹೇಳಿದ್ದೀನಿ. ಇನ್ನು ಇನ್ನೇನು ಕಾರಣಕ್ಕಾಗತ್ತೆ ಅಂತಂದರೆ, ಸೂಸೈಡು ಬಂದು ಆರೋಗ್ಯ ಚೆನ್ನಾಗಿಲ್ಲ ಅಂತ, ಅದು ಏನೂ ಮಾಡೋಕ್ಕಾಗಲ್ಲ, ಭಗವಂತ ಬರೆದ್ಬಿಟ್ಟಿರ್ತಾನೆ ಇಂಥವ್ರಿಗೆ ಇಷ್ಟೇ ಆರೋಗ್ಯ ಆಯಸ್ಸು ಅಂತ ಹೇಳ್ಬಿಟ್ಟು ಅಂತ. ಆದಷ್ಟು ನಾ ಬೇರೆ ಕಡೆಗೆ ಯಾವಾಗಲೂ ಆರೋಗ್ಯ ಚೆನ್ನಾಗಿಲ್ಲ ಚೆನ್ನಾಗಿಲ್ಲ ಅಂತ ಹೇಳ್ಬಿಟ್ಟು ಅಂತ ಮೂಲೆಗೆ ಮುಸ್ಕಾಕೊಂಡು ಹೊಸ್ಕೊಂಡು ಮಲ್ಕೊಂಡ್ರೆ ಇನ್ನೂ ನಮಗೆ ಜ್ವರ ಅನ್ನಿಸ್ತದೆ, ಯಾಕೋ ತಲೆ ತಿರುಗ್ತಾ ಇದೆ, ಸುಸ್ತಾಗ್ತಾ ಇದೆ, ಯಾಕೋ ಹೊಟ್ಟೆ ನೋಯ್ತಾ ಇದೆ, ಹೊಟ್ಟೆ ಹಸಿತಾ ಇಲ್ಲ, ಈ ಥರನೇ ಅನಿಸ್ತಾ ಇರುತ್ತೆ. ಏನಾದರೂ ಒಂದು ಅನ್ನಿಸ್ತಾ ಇರುತ್ತೆ. ಏನಂದರೆ ಎಲ್ಲ ಹೇಳ್ತಾರಲ್ಲ ಮನೋರೋಗಕ್ಕೆ ಮದ್ದಿಲ್ಲ ಅಂತ ಅಂದ್ಬಿಟ್ಟು. ಅಫ್ಕೋರ್ಸ್ ನೋವು ಇರುತ್ತೆ, ಇಲ್ಲ ಅಂತಲ್ಲ, ಅವ್ರವ್ರ ನೋವು ಅವ್ರವ್ರಿಗೆ ಗೊತ್ತಿರುತ್ತೆ. ಆವಾಗ ಏನು ಮಾಡಬೇಕು ಅಂತಂದರೆ ಆದಷ್ಟು ಬೇರೆ ಕಡೆಗೆ ಕಾನ್ಸಂಟ್ರೇಷನ್ ಮಾಡಬೇಕು. ನಿಮಗೆ ಯಾವ್ದು ಇಷ್ಟ ಇದೆಯಾ, ಕುಕ್ ಮಾಡ್ತೀರಾ ಅಥವಾ ಅಡುಗೆ ಮಾಡುವಂಥದ್ದು ಇರ್ಬೋದು, ಅಥವಾ ಏನಾದ್ರು ಕ್ರಾಫ್ಟ್ ಮಾಡುವಂಥದ್ದು ಇರ್ಬೋದು, ಟೈಲರಿಂಗ್ ಮಾಡುವಂಥದ್ದು ಇರ್ಬೋದು, ಹೊರಗಡೆ ಕೆಲ್ಸಕ್ಕೆ ಹೋಗುವಂಥದ್ದು ಇರ್ಬೋದು, ಏನಾದರೂ ಒಂದು ಪೇಂಟಿಂಗ್ ಮಾಡುವಂಥದ್ದು ಇರ್ಬೋದು, ಏನು ಇಲ್ವಾ ಟೈಮ್ ಪಾಸ್ಗೆ ಒಂದಿಷ್ಟು ಟಿ ವಿ ನೋಡೋ ಅಂಥದ್ದಾಗಿರ್ಬೋದು, ಅಥವಾ ಫೋನ್ ಕಾಲಲ್ಲಿ ಮಾತಾಡೋ ಅಂಥದ್ದಾಗಿರ್ಬೋದು. ಜಸ್ಟ್ ಆ ಮೈಂಡ್ ಸೆಟ್ಟಿಂದ ಹೊರಗಡೆ ಬಂದರೆ ಆಟೋಮೆಟಿಕಲಿ ನಮಗೂ ಕೂಡ ನೋವುಗಳು ಕಡಿಮೆ ಅಂತಲೇ ಅನಿಸುತ್ತೆ. ಸೊ ಅದ್ರ ಜೊತೆಗೆ ನಾವೇ ಯೋಚನೆ ಮಾಡ್ತಾ ಇರೋ ತಲೆನಲ್ಲಿ ಅದು ಬ್ರಹ್ಮಾಂಡ ಆಗಿಬಿಡುತ್ತೆ. ಸೊ ಇವತ್ತು ಈ ಮಾತ್ರೆ ಕುಡಿತಾ ಇದ್ದೀನಿ, ಸೊ ಇವಾಗ ನನಗೆ ಶುಗರ್ ಇದೆ, ನನಗೆ ಬಿ ಪಿ ಇದೆ, ಮುಂದೆ ಏನಾಗ್ಬೋದು, ಸೊ ಶುಗರ್ ಇರೋರಿಗೆ ಗ್ಯಾಂಗ್ರೀನ್ ಆಗುತ್ತಂತೆ, ಗಾಯ ಬಂದರೆ ವಾಸಿ ಆಗಲ್ವಂತೆ, ಈ ಥರ ಎಲ್ಲ ನಾವೇ ಥಿಂಕ್ ಮಾಡ್ತಾ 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 ಹೋದರೆ ಅದು ಹೆಂಗೆ ಅಂದರೆ ನಮ್ಮ ಪುಟ್ಟ ಮೈಂಡಲ್ಲಿ ಬೆಟ್ಟದಷ್ಟು ಆಗೋಗ್ಬಿಡುತ್ತೆ. ಸೊ ಏನು ಮಾಡೋಕ್ಕಾಗಲ್ಲ. ಆರೋಗ್ಯನ ನಾವು ಆದಷ್ಟು ಪಾಸಿಟಿವ್ ಆಗಿದ್ದರೆ, ನಾವು ಪಾಸಿಟಿವ್ ಆಗಿದ್ದರೆ ಮತ್ತು ನಾವು ಜಾಸ್ತಿ ಧೈರ್ಯವಾಗಿದ್ದರೆ ಆರೋಗ್ಯ ಚೆನ್ನಾಗಿಲ್ಲ ಅಂದರೂ ಕೂಡ ಎಷ್ಟೋ ಸುಧಾರಿಸಿರುವಂಥ ಉದಾಹರಣೆಗಳು ಇರುತ್ತೆ. ಇಂಥದಕ್ಕೆಲ್ಲದಕ್ಕೂ ಒಂದು ಸೂಸೈಡ್ ಅಂತ ಅನ್ನೋದನ್ನೇ ಒಂದು ಏನಂತ ಹೇಳಿದ್ರೆ ಪರಿಹಾರ ಅಲ್ಲ. ನೆಕ್ಸ್ಟು ಗಂಡ ಹೆಂಡತಿಗೆ ಮೋಸ ಮಾಡುವಂಥದ್ದು, ಹೆಂಡತಿ ಗಂಡಂಗೆ ಮೋಸ ಮಾಡುವಂಥದ್ದು, ಅಫೇರ್ಸ್ಗಳು ಇಟ್ಕೊಳ್ಳುವಂಥದ್ದು, ಈ ಕಾರಣಕ್ಕೂ ಕೂಡ ಸೂಸೈಡ್ಗಳಾಗ್ತವೆ. ಇದರಲ್ಲಿ ಏನಂತ ಹೇಳಿದ್ರೆ ನನಗೆ ಏನು ಹೇಳಬೇಕು ಅಂತಲೇ ಗೊತ್ತಿಲ್ಲ. ಈ ಕೆಲವೊಂದು ವೀಡಿಯೋಗಳಿಗೂ ಕೂಡ ನನಗೂ ಕಮೆಂಟ್ ಮಾಡಿದ್ರೆ ಆ ಅನೈತಿಕ ಸಂಬಂಧ ಏನಕ್ಕೆ ಇಟ್ಕೋತಾರೆ, ಸೊ ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ ಹೇಳಿ ಅಂದ್ಬಿಟ್ಟು ಅಂತ ಅದು ನನಗೆ ಗೊತ್ತಿಲ್ಲ. ಸೊ ಅದು ಅವರವರ ಒಂದು ಇಂಟ್ರೆಸ್ಟು. ಇನ್ನೊಂದೇನ ಅಂತ ಹೇಳಿದ್ರೆ ಯಾವತ್ತೂ ಹೆಂಡತಿಗಾಗಲಿ ಗಂಡಂಗಾಗಲಿ ಮೋಸ ಮಾಡಬೇಡಿ. ಯಾಕಂದರೆ ಈಗ ಒಬ್ಬರು ಈಗ ಹೆಂಡ್ತಿನ ಬಿಟ್ಬಿಟ್ಟು ಇನ್ಯಾರ ಜೊತೆಗೂ ಚೆನ್ನಾಗಿರೋವಂಥದ್ದು, ಅವ ಈಗ ಯಾರು ಏನು ಬಿಟ್ಟಿಗೆ ಬಂದ್ಬಿಡಲ್ಲ. ಯಾ ಇವಾಗ ಇಟ್ಕೊಂಡೊಳಗೆ ತೋರಿಸೋ ಪ್ರೀತಿನ ಕಟ್ಕೊಂಡೊಳಗೆ ತೋರಿಸಿದ್ರೆ ಜೀವನ ಇನ್ನೂ ಚೆನ್ನಾಗಿರುತ್ತಲ್ವ. ಇಟ್ಕೊಂಡೋಳು ಇರೋ ತನಕ, ಕಟ್ಕೊಂಡೋಳು ಕೊನೆ ತನಕ ಅಂತ ಹೇಳ್ತಾರೆ. ಹಾಗೇನೆ ಹೆಂಡತಿಗೂ ಕೂಡ ಇದೇ ಆಗುತ್ತೆ. ಯಾಕಂದರೆ ಈಗ ಗಂಡನ ಬಿಟ್ಬಿಟ್ಟು ಇನ್ನೊಬ್ರ ಜೊತೆನಲ್ಲಿ ಹೋದಾಗ ಆವಾಗ ಏನೋ ಒಂದು ಜಗಳ ಆಗಲಿ, ಒಂದು ಏನೋ ಒಂದು ಸಣ್ಣ ಪುಟ್ಟ ಗಲಾಟೆ ಆಗಲಿ, ಏನೇ ಆದರೂ ಕೂಡ ಓ ನೀನು ಈಗಾಗೋದಕ್ಕೆ ತಕ್ಕೊಳಂತೆ ತಗೋ, ಆ ಗಂಡನ ಬಿಟ್ಬಿಟ್ಟು ಬಂದೆ ಅಂತ ಮಾತು ಬಂದೇ ಬರುತ್ತೆ. ಯಾವತ್ತೂ ಅಷ್ಟೇ ಫಸ್ಟ್ ಮದುವೆ ಆಗಲಿ ಫಸ್ಟ್ ಲವ್ ಆಗಲಿ ಇದೇ ಬೆಸ್ಟ್ ಅಂತ ಹೇಳ್ಬೋದು. ಸೊ ಏನೇ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇದ್ರೂ ನಿಮ್ಮಲ್ಲೇ ಸರಿ ಮಾಡ್ಕೊಳ್ಳಿ, ಅಥವಾ ಪರಿಹಾರ ಮಾಡ್ಕೊಳಕ್ಕಾಗೋದೇ ಇಲ್ಲ ಅಂತಂದರೆ ನಿಮ್ಮ ಪಾಡಿಗೆ ನೀವು ಅವ್ರ ಪಾಡಿಗೆ ಅವರು ನ್ಯಾಯಯುತವಾಗಿ ಬದುಕಿ. ಆಮೇಲಿಂದ ಆಫ್ಟರ್ ಡಿವೋರ್ಸ್ ಆಗಲಿ ಅಥವಾ ಬೇರೆ ಆದಮೇಲೆ ನಿಮಗೆ ಹೇಗೆ ನಿಮ್ಮ ಜೀವನದಲ್ಲಿ ಯಾರಾದ್ರು ಬೇಕು ಅನ್ಸಿದ್ರೆ, ಬೇಡ ಅನ್ಸಿದ್ರೆ ಅದನ್ನು ನೀವು ಡಿಸೈಡ್ ಮಾಡ್ಕೊಳ್ಳಿ. ಅದನ್ನು ಬಿಟ್ಟು ಕಣ್ಣ ಮುಚ್ಚಾಲೆ ಆಟ ಆಡುವಂಥದ್ದು, ಮಕ್ಕಳು ಬೆಳೀತಾ ಇರ್ತಾರೆ ಮನೆಯಲ್ಲಿ, ಸೊ ಮಕ್ಕಳು ಕೂಡ ನಿಮ್ಮನ್ನೇ ಫಾಲೋ ಮಾಡ್ತಾರೆ. ನೀವು ತಪ್ಪಾಗಿ ನಡ್ಕೋಬೇಕಾದ್ರೆ ಮಕ್ಕಳಿಗೆ ನೀವು ಬುದ್ಧಿ ಹೇಳೋ ಅವಶ್ಯಕತೆ ಇರೋದಿಲ್ಲ. ಈಗ ನೀವು ತಾಯಿನೇ ಸರಿ ಇಲ್ಲ ಅಂತಂದಾಗ ಬೆಳೀತಾ ಬೆಳೀತಾ ಮಕ್ಳುಗಳಿಗೂ ಕೂಡ ಅರ್ಥ ಆಗುತ್ತೆ. ಯಾರೋ ಹೊರಗಡೆ ಹೇಳ್ತಾರೆ ನಿಮ್ಮಮ್ಮ ಹೀಗೆ ನಿಮ್ಮಪ್ಪ ಹೀಗೆ ಅಂತ ಹೇಳ್ಬಿಟ್ಟು ಅಂತ. ಸೊ ಅದು ಕೂಡ ಮಕ್ಕಳ ಮನಸ್ಸಿನ ಮೇಲೆ ಪರಿಣಾಮ ಬೀರೇ ಬೀರುತ್ತೆ. ಈಗ ನಮ್ಗೆ ಹೇಗೆ ನಿಮ್ಮ ಮಕ್ಕಳು ಹಾಗೆ ಹೇಗೆ ಅಂತ ಹೇಳಿದಾಗ ಬೇಜಾರಾಗುತ್ತೆ, ಹಾಗೆ ಅವ್ರಿಗೂ ಕೂಡ ಬೇಜಾರಾಗುತ್ತಲ್ವ. ಸೊ ಯೋಚನೆ ಮಾಡಿ. ಯಾಕಂದರೆ ಈ ಸೆಕ್ಸ್ ಅನ್ನೋದೇ ಏನು ಜೀವನ ಅಲ್ಲ, ಏಕ ಇದೆಲ್ಲ ಒಂದು ಪಾರ್ಟ್ ಆಫ್ ಲೈಫ್ ಅಷ್ಟೇ. ಒಂದು ಅಂಥದಕ್ಕೋಸ್ಕರನೇ ಮದುವೆ ಆಗಬೇಕು ಅಂತ ಏನಲ್ಲ. ಮನೆ ಕೆಲಸದವಳಿಗೂ ಒಬ್ಳು ಸೆಕ್ಸ್ ಗರ್ಲ್ಗೂ ಹೆಂಡ್ತಿಗೂ ತನ್ನದೇ ಆದಂಥ ಒಂದು ಪ್ರಾಧಾನ್ಯತೆ ಅನ್ನೋದು ಇದೆ. ಯಾಕಂದರೆ ಹೆಂಡತಿ ಅಂದರೆ ಕೆಲಸದವಳು ಯಾವತ್ತೂ ಹೆಂಡತಿ ಆಗೋಕ್ಕಾಗಲ್ಲ. ಹೆಂಡತಿ ಈಗ ಒಂದು ಕಷ್ಟ ಸುಖ ಅರ್ಥ ಮಾಡ್ಕೊಳ್ಳೋದ್ರಲ್ಲಿ life partner part life partner ಬೇರೆ, ಸೆಕ್ಸ್ ಗರ್ಲ್ ಬೇರೆ, ಮನೆ ಕೆಲಸದವ್ರು ಬೇರೆ. ಹೆಂಡತಿ ಹೆಂಡತಿ ಅಂತ ಅನ್ನೋಳು ಬೇರೆ ಯಾರೂ ಅಲ್ಲ, ಕೆಲಸದವಳು ಅಲ್ಲ, ಅಥವಾ ಜೀತಕ್ಕಿರೋ ಅಂಥವಳು ಅಲ್ಲ, ಏನ ಇನ್ನು ಹೇಳ್ದಂಗೆ ಕೇಳ್ಕೊಂಡು ಬಿದ್ದಿರೋ ಅಂಥ ಆಳು ಅಲ್ಲ, ಮನೆ ಕಾಯೋ ನಾಯಿನೂ ಅಲ್ಲ. ನಮ್ಮ ಜೀವನದಲ್ಲಿ ಅರ್ಧ ನಾವು ಏನಂತ ತಿಳ್ಕೊಂಡಿರ್ತೀವೋ ಆ ಪ್ರತಿಯೊಂದರಲ್ಲೂ ಕೂಡ ಅವಳಿಗೆ ಅರ್ಧಾಂಗಿ ಅಂತಲೇ ಹೇಳೋದು, ಅರ್ಧ ಸ್ಥಾನ ಇದಿರೋದು. ಇದು ಗಂಡಗೂ ಕೂಡ ಅನ್ವಯಿಸುತ್ತೆ. ಹೆಂಡತಿ ಗಂಡ ಬೇರೆ ಅಲ್ಲ, ಸೊ ಹೆಂಡತಿ ಬೇರೆ ಅಲ್ಲ, ಇಬ್ಬರು ಒಂದೇ ಅನ್ನೋ ಥರ. ಸೊ ಏನೇ ಮಾತುಕತೆ ಇರಲಿ, ಏನೇ ಡಿಸ್ಕಷನ್ ಇರಲಿ, ನೀವು ಇಬ್ಬರೇ ಕೂತು ಮಾತಾಡಿಕೊಂಡು ಡಿಸೈಡ್ ಮಾಡಿಕೊಂಡ್ರೆ ಬೆಸ್ಟು. ಮೂರನೇವ್ರು ಬಂದಾಗ ಅದು ಮೂರನೇವರಿಂದ ಮೂರನೇ ನೂರು ಜನಕ್ಕೆಲ್ಲ ಹಬ್ಬುವಂಥ ಚಾನ್ಸಸ್ ಇರುತ್ತೆ. ಸೊ ಈ ಕಾರಣಕ್ಕೊಂದು ಆದಷ್ಟು ಯಾರೂ ಮೋಸ ಮಾಡ್ಲಿಕ್ಕೆ ಹೋಗಬೇಡಿ, ಇದು ಈ ಕಾರಣ. ಸೊ ಆಲ್ಮೋಸ್ಟ್ ನಂಗೆ ಗೊತ್ತಿರೋ ಅಷ್ಟು ಹೇಳಿದ್ದೀನಿ ಅನಿಸುತ್ತೆ. ಗಂಡ ಹೆಂಡತಿ ಇದ್ದು, ಮತ್ತು ಸಾಲದ್ದು, ಮಕ್ಕಳು ಎಜುಕೇಷನು, ಲವ್ ಡಿಸಪಾಯಿಂಟ್ಮೆಂಟು, ಈ ರೀತಿ ಏನಾದರೂ ಒಂದು ಕಾರಣ ಅನ್ನೋದು ಇದ್ದೇ ಇರುತ್ತೆ. ಅಥವಾ ಜನಗಳಾಡೋ ಚುಚ್ಚು ಮಾತುಗಳು, ಮಕ್ಕಳಿಲ್ಲ ಅಂತ ಅನ್ನೋವಂಥದ್ದು ಇರ್ಬೋದು, ಈ ಥರ ಎಲ್ಲ ಬೈಸ್ಕೊಳ್ಳೋ ಅಂಥದ್ದು ಇರ್ಬೋದು, ತಪ್ಪಿಲ್ಲದೆ ಇರೋದಕ್ಕೆ ನಾವೇ ಉಗಿಸ್ಕೊಳ್ಳೋ ಅಂಥದ್ದು ಇರ್ಬೋದು. ಅಂಥದಕ್ಕೆಲ್ಲ ಏನೂ ಮಾಡೋಕ್ಕಾಗಲ್ಲ. ಸೊ ಸುಮ್ಮನೆ ಆಗ್ಬಿಡಿ, ಕಾಲನೇ ಉತ್ತರ ಕೊಡುತ್ತೆ. ದಿನ ಸಾಯೋರಿಗೆ ಅಳೋರು ಯಾರು? ದಿನ ಬೈಯೋ ಅಂಥದ್ದು, ದಿನ ಉಗಿಸ್ಕೊಳ್ಳೋ ಅಂಥದ್ದು ಇದ್ದೇ ಇರುತ್ತೆ. ಇವಾಗ ಏನಂತ ಹೇಳಿದ್ರೆ ಆ ಬೈಗ್ಳಗಳು ನಮಗೂ ಹೊಸ್ತಲ್ಲ, ಅವರು ಬೈಯೋ ಅಂಥದ್ದು ನಾವು ಏನು ಹೊಸ್ತಲ್ಲ. ಹಾಗೇನೆ ನೋವು ಅನ್ನೋದು ಅಭ್ಯಾಸ ಆಗ್ಬಿಟ್ರೆ ಮನಸ್ಸು ಮೌನ ಆಗುತ್ತಂತೆ. ಯಾಕಂದರೆ ಆ ನೋವಿಗೆ ನಾವು ಹೊಸಬ್ರಲ್ಲ, ನಮಗೂ ಕೂಡ ನೋವೇನು ಹೊಸದಾಗಿರೋದಿಲ್ಲ. ಹಾಗಾಗಿ ಅಭ್ಯಾಸ ಆಗ್ಬಿಡುತ್ತೆ. ಅಭ್ಯಾಸ ಆಗ್ತಾ ಆಗ್ತಾ ಮನಸ್ಸು ಕಲ್ಲಾಗ್ಬಿಡುತ್ತೆ, ಗಟ್ಟಿ ಆಗುತ್ತೆ ಅಂತ ಹೇಳ್ತಾರಲ್ಲ ಹಾಗೆ. ಸೊ ಮತ್ತು ನಮ್ಮ ಒಂದು ಕಾನ್ಸಂಟ್ರೇಷನ್ ಯಾವಾಗಲೂ ಪಾಸಿಟಿವ್ ಆಗಿರಬೇಕು. ನಾವು ಮನಸ್ಸನ್ನ ಗಟ್ಟಿ ಮಾಡ್ಕೋಬೇಕು. Everything is possible, I can do it ಅನ್ನೋ ಥರನೇ ಇರಬೇಕು. ಪ್ರತಿಯೊಂದು ಸಾಧ್ಯ, ನಾನು ಮಾಡ್ತೀನಿ, ಆಗಲ್ಲ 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 ಅಂತ ಕೂತ್ಕೊಂಡ್ರೆ ನೆಗೆಟಿವ್ ಥಾಟ್ಸ್ಗಳೇ ಬರುತ್ತೆ. ಸೊ ಈ ಕೊನೆಯದಾಗಿ ಏನು ಹೇಳ್ತೀನಿ ಅಂದರೆ, ಯಾ ಕಾರಣ ನಾನು ನನಗೆ ಗೊತ್ತಿರೋಷ್ಟು ಸಿಂಪಲಾಗಿ ಹೇಳಿದೆ. ಕಾರಣ ಏನೇ ಇರಲಿ ಸೂಸೈಡ್ ಮಾಡ್ಕೊಳ್ಳೋದಕ್ಕೆ ಒಂದಂತೂ ಸತ್ಯ, ಆತ್ಮಹತ್ಯೆಗೆ ಆತ್ಮಹತ್ಯೆ ಅಂತ ಅನ್ನೋವಂಥದ್ದು ವರನೂ ಅಲ್ಲ, ಶಾಪನೂ ಅಲ್ಲ, ಸಮಸ್ಯೆಗಳಿಗೆ ಪರಿಹಾರನೂ ಅಲ್ಲ. ಆತ್ಮಹತ್ಯೆ ಅಂತ ಅನ್ನೋವಂಥದ್ದು ಒಂದು ಮಹಾಪಾಪ, ಮತ್ತು ನಮಗೆ ನಾವೇ ಮಾಡ್ಕೊಳ್ಳೋ ಅಂಥ ಮೋಸ. ಕೊನೆಯದಾಗಿ ಅದು ನಿಜವಾಗ್ಲೂ ಮೋಸನೇ. ಯಾಕಂದರೆ ನಿಮ್ಮನ್ನೇ ನಂಬ್ಕೊಂಡಿರೋ ಅಂಥವ್ರು ಈಗ ನಾಲ್ಕು ದಿನ ನೀವು ಸತ್ತಾಗ ನಾ ಜನ ಮಾತಾಡ್ಬೋದು, ಒಂದು ವಾರ ಮಾತಾಡ್ಬೋದು, ಒಂದು ತಿಂಗಳು ಮಾತಾಡ್ಬೋದು, ಆಮೇಲೆ ಆಮೇಲೆ ಕ್ರಮೇಣ ಮರ್ತೋಗ್ತಾರೆ. ಆದರೆ ತುಂಬ ತೀರಾ ಹತ್ರದವರು ಕೊನೆಯವರೆಗೂ ನಾ ಪ್ರತಿದಿನ ನಿಮ್ಮ ನೆನಪಲ್ಲೇ, ನಿಮ್ಮ ನೋವಲ್ಲೇ ಸಾಯ್ತಾರೆ. ಸೊ ಇನ್ನೊಂದು ತಾಯಿ ಇಲ್ದಿರೋ ಮಕ್ಕಳು, ಒಂದು ಮಗು ಮಾತ್ರ ತಾಯಿ ಇಲ್ಲ ಅಂತಂದರೆ ತಬ್ಲಿ ಅಂತ ಹೇಳಿದ್ರೆ, ಆದರೆ ತಂದೆ ಇಲ್ಲ ಅಂತಂದಾಗ ಇಡೀ ಮನೆ ಅನಾಥವಾಗುತ್ತೆ. ಸೊ ಹಾಗೇನೆ ನಿಮ್ಮ ಮೇಲೆ ಡಿಪೆಂಡ್ ಆಗಿರೋವಂಥವ್ರು, ಈಗ ಸಿಂಪಲ್ಲಾಗಿ ಇರ್ಬೇಕಂತಂದರೆ ಒಬ್ಬ ವ್ಯಕ್ತಿ ಸತ್ತೋಗ್ತಾನೆ ಏನೋ ಒಂದು ಕಾರಣಕ್ಕೆ, ಸಾಲ ಆಗಲಿ ಏನೇ ಆಗಲಿ, ಒಂದು ಚಿಕ್ಕ ಮಗು ಇರುತ್ತೆ ಅಂದ್ಕೊಳ್ಳಿ, ಅಥವಾ ಮಗುನ ಹೇಗೆ ಬೆಳೆಸ್ಬೇಕು, ತಂದೆ ತಾಯಿ ಕತೆ ಏನು, ಹೆಂಡತಿ ಕತೆ ಏನು, ಹೆಂಡತಿಗೆ ಸಂಬಳ ಬರುತ್ತೋ ಬರಲ್ವೋ, ಅವಳು ಕೆಲ್ಸಕ್ಕೆ ಹೋಗ್ತಾಳೋ ಇಲ್ವೋ ಅದು ಗೊತ್ತಿಲ್ಲ. ಅಥವಾ ನಾಳೆ ದಿನ ಅವ್ರಿಗೂ ಕೂಡ ಇನ್ನೊಬ್ಬರನ್ನ ನೋಡಿದಾಗ ನಮ್ಗೆ ಈ ಥರ ಜೊತೆಯಲ್ಲಿ ಇಲ್ವಲ್ಲ, ನಮಗೆ ಕಂಪ್ಯಾನಿಯನ್ ಇಲ್ವಲ್ಲ, ನಮಗೆ ಸಂಗಾತಿ ಇಲ್ವಲ್ಲ ಅಂತ ಅನ್ನಿಸ್ಬೋದು, ಅಥವಾ ದಾರಿ ತಪ್ಬೋದು. ಹೀಗೆ ಏನೆಲ್ಲ ಆದ್ರೂ ಅದಕ್ಕೆ ಕಾರಣ ಅನ್ನೋದು ನೀವೇ ಆಗಿರ್ತೀರ. ಸೊ ಹಾಗಾಗಿ ನಮ್ಮ ಸುತ್ತಮುತ್ತ ಬರೀ ನಾವು ಸತ್ತೋದ್ರೆ ಮಾತ್ರ ಅಲ್ಲ, ನಾವು ಸತ್ತ ಮೇಲೆ ನಮ್ಮ ಸುತ್ತಮುತ್ತ ಪರಿಣಾಮ, ಪರಿಸ್ಥಿತಿ ಹೇಗಿರುತ್ತೆ ಅನ್ನೋದು ಕೂಡ ನಾವು ಯೋಚನೆ ಮಾಡಬೇಕಾಗತ್ತೆ. ಸೊ ಆ ಪರಿಸ್ಥಿತಿಗೆ ಹೆದರ್ಕೊಂಡು ನಾವೇ ಜೀವನನ ಕಳ್ಕೊಳ್ಳೋ ಅಂಥದ್ದಲ್ಲ, ಆ ಪರಿಸ್ಥಿತಿಯಿಂದ ನಾವು ಆಚೆ ಬರಬೇಕು. ಆವಾಗ ಮಾತ್ರ ನಾವು ಬದುಕಿ ತೋರ್ಸೋಕ್ಕಾಗೋದು. ಸತ್ರ ಕೂಡ ಏನು ಸಾಧ್ಸೋಕ್ಕಾಗಲ್ಲ. ಸತ್ ಏನು ಒಂದಿನ ಎಲ್ಲ ಸ್ಟೇಟಸ್ಗೆ ಹಾಕ್ಕೊಂಡು ರಿಪ್ ಅಂತ ಹಾಕಿರ್ತಾರೆ, ಎಲ್ಲ ಮತ್ತೆ ಹುಟ್ಟಿ ಬಾ ಅಂತ ಹಾಕಿರ್ತಾರೆ ಅಷ್ಟೇ, ಕ್ರಮೇಣ ಮರ್ತು ಬಿಡ್ತಾರೆ. ಲಾಸ್ ಆಗುವಂಥದ್ದು ನಮಗೆ ಮತ್ತು ನಮ್ಮನ್ನು ತೀರಾ ನಂಬಿರ್ತಾರಲ್ಲ ಅವ್ರಿಗೇನೆ. ಸೊ ಇಷ್ಟು ನನಗೆ ಅನಿಸುತ್ತೆ ನಾನು ಮಾತಾಡಿದ್ದೀನಿ. ಸೊ ಫ್ರೆಂಡ್ಸ್, ಇಷ್ಟನೇ ಇವತ್ತಿನ ಒಂದು ವಿಡಿಯೋ. ಆ್ಯಸ್ ಯೂಸ್ವಲ್ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ಬಾಯ್.